ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಿರಪರಾಧಿಯಾದ ಒಂದು ಮಗು ಕಅಬಾದಲ್ಲಿ ದೇವದೂತರೊಂದಿಗೆ ಆಟವಾಡುವುದನ್ನು ಕ್ಯಾಮೆರಾದಲ್ಲಿ ಸೆರೆಹಿಡಿಯಲಾಗಿದೆ. ಪ್ರೇಕ್ಷಕರೇ, ಸೌದಿ ಅರೇಬಿಯಾದಿಂದ ಬಂದ ಒಂದು ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಭಾರೀ ಸಂಚಲನವನ್ನು ಸೃಷ್ಟಿಸಿದೆ. ಒಂದು ಝಗಮಗಿಸುವ ಶಕ್ತಿಯು ನಿರಪರಾಧಿಯಾದ ಮಗುವಿನೊಂದಿಗೆ ಆಟವಾಡುತ್ತಿರುವುದನ್ನು ಕಂಡುಹಿಡಿಯಲಾಯಿತು. ಇದನ್ನು ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿ ತಕ್ಷಣವೇ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಯಿತು. ಸ್ನೇಹಿತರೇ, ಈ ಮಗು ಯಾರಾಗಿತ್ತು? ಅದರೊಂದಿಗೆ ಆಟವಾಡಿದ ಶಕ್ತಿಯ ರೂಪವೇನಾಗಿತ್ತು? ಈ ಝಗಮಗಿಸುವ ಶಕ್ತಿಯು ಮಗುವಿನೊಂದಿಗೆ ಏನು ಮಾಡಿತ್ತು? ಸ್ನೇಹಿತರೇ, ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ, ಏಕೆಂದರೆ ಇದು ನಿಮ್ಮ ಮುಂದೆ ಒಂದು ವಿಚಿತ್ರವಾದ ಆವಿಷ್ಕಾರವನ್ನು ಬಹಿರಂಗಪಡಿಸಲಿದೆ. ಸ್ನೇಹಿತರೇ, ಇದು ಬಹಳ ಹಳೆಯ ಕಥೆಯಲ್ಲ. ಕೆಲವೇ ದಿನಗಳ ಹಿಂದೆ ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ವಿಡಿಯೋ ವೈರಲ್ ಆಯಿತು. ಜನರು ಅದನ್ನು ನೋಡಿ ಆಶ್ಚರ್ಯಗೊಂಡರು, ಏಕೆಂದರೆ ವಿಡಿಯೋದಲ್ಲಿ ಝಗಮಗಿಸುವ ಒಂದು ಶಕ್ತಿಯು ಸ್ಪಷ್ಟವಾಗಿ ಕಾಣಿಸಿತು. ಆದರೆ ವಿಡಿಯೋದ ಸತ್ಯವನ್ನು ಕಂಡುಹಿಡಿಯಲು ಪ್ರಯತ್ನಿಸಿದಾಗ ವಿಚಿತ್ರವಾದ ಬಹಿರಂಗಗೊಳಿಸುವಿಕೆಗಳು ಹೊರಬಂದವು. ಅವುಗಳಲ್ಲಿ ಒಂದು ನಿಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ಕಥೆಯು ಈ ರೀತಿಯಾಗಿದೆ. ಈ ಮಗು ತನ್ನ ತಂದೆ ತಾಯಿಯೊಂದಿಗೆ ಕಅಬಾಕ್ಕೆ ಬಂದಿತ್ತು. ಮಗುವಿಗೆ ಕೇವಲ 1 ವರ್ಷವಷ್ಟೇ ಆಗಿತ್ತು. ಅದರ ತಂದೆ ತಾಯಿಯ ಪ್ರಕಾರ ಮಗು ಮಾತನಾಡದೆ ಇರುತ್ತಿತ್ತು ಮತ್ತು ಯಾವಾಗಲೂ ರೋಗಪೀಡಿತವಾಗಿತ್ತು. ಇದರಿಂದ ಅವರು ಬಹಳ ದುಃಖಿತರಾಗಿದ್ದರು. ಆದ್ದರಿಂದ ಅವರು ಮಗುವನ್ನು ಕಾಬಾಕ್ಕೆ ಕರೆತಂದು ಅಲ್ಲಾಹನ ಮುಂದೆ ತಮ್ಮ ಪ್ರಾರ್ಥನೆಯನ್ನು ಸಮರ್ಪಿಸಿದರು. ಅವರು ತಮ್ಮ ಮಗನಿಗೆ ಮಾತನಾಡುವ ಶಕ್ತಿಯನ್ನು ಮರಳಿ ನೀಡುವಂತೆ ಅಲ್ಲಾಹನಿಗೆ ಪ್ರಾರ್ಥಿಸಿದರು. ಮಗುವಿನ ತಾಯಿ ಅವನನ್ನು ತೆಗೆದುಕೊಂಡು ಉಮ್ರಾವನ್ನು ನಿರ್ವಹಿಸಿದರು. ಕಾಬಾವನ್ನು ಸುತ್ತುವ ತವಾಫ್ನ ಸಮಯದಲ್ಲಿ ಅವರ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಪವಿತ್ರ ಕುರಾನ್ ಮತ್ತು ಪೈಗಂಬರರ ಸಲಲ್ಲಾಹು ಅಲೈಹಿ ವಸಲ್ಲಂ ಮಧ್ಯಸ್ಥಿಕೆಯ ಮೂಲಕ ತನ್ನ ಮಗನಿಗೆ ಮಾತನಾಡುವ ಶಕ್ತಿಯನ್ನು ಮರಳಿ ಪಡೆಯಬೇಕೆಂದು ಅವರು ಪದೇ ಪದೇ ಪ್ರಾರ್ಥಿಸಿದರು. ಖಂಡಿತವಾಗಿಯೂ ಅಲ್ಲಾಹನು ಮಹಾನ್, ಎಲ್ಲವನ್ನೂ ಶಕ್ತನಾಗಿರುವವನು. ಅವರು ಕಣ್ಣೀರಿನೊಂದಿಗೆ ತಮ್ಮ ರಕ್ಷಕನಿಗೆ ಮನವಿಯನ್ನು ಮಾಡುತ್ತಿದ್ದರು. ಮೊದಲಿಗೆ ತಾಯಿಯ ಮಡಿಲಲ್ಲಿ ಶಾಂತವಾಗಿ ಕುಳಿತಿದ್ದ ಮಗು ತಾಯಿಯ ಕಣ್ಣೀರನ್ನು ಕಂಡು ಒಮ್ಮಿಂದೊಮ್ಮೆ ಆಕಾಶದ ಕಡೆಗೆ ನೋಡಲು ಪ್ರಾರಂಭಿಸಿತು, ಏನನ್ನೋ ಕಾಣುವಂತೆ. ಆದರೆ ಇತರರಿಗೆ ಏನೂ ಕಾಣಲಿಲ್ಲ. ಒಮ್ಮಿಂದೊಮ್ಮೆ ಮಗು ಜೋರಾಗಿ ನಗಲು ಶುರು ಮಾಡಿತು, ಸಂತೋಷದಿಂದ ಆಟವಾಡಿತು. ಮಗುವಿನ ತಂದೆಯು ತನ್ನ ಪತ್ನಿಯೊಂದಿಗೆ ತವಾಫ್ನಲ್ಲಿ ಮಗ್ನರಾಗಿದ್ದರು. ಅವನ ಕಣ್ಣುಗಳು ಒದ್ದೆಯಾಗಿದ್ದವು. 10 ವರ್ಷಗಳ ವೈವಾಹಿಕ ಜೀವನದ ನಂತರ ಪಡೆದ ಮಗು ಯಾವಾಗಲೂ ರೋಗಪೀಡಿತವಾಗಿತ್ತು. ಕೇಳಲು ಅಥವಾ ಮಾತನಾಡಲು ಸಾಧ್ಯವಿರಲಿಲ್ಲ.
ಈ ದುಃಖವು ದಂಪತಿಗಳನ್ನು ಕಾಡುತ್ತಿತ್ತು. ಆದರೆ ಮಗುವಿನ ನಗು ಮತ್ತು ಸಂತೋಷದ ಶಬ್ದಗಳು ಅವರನ್ನು ಆಶ್ಚರ್ಯಗೊಳಿಸಿದವು. ಮಗು ಆಕಾಶದ ಕಡೆಗೆ ಕೈಯನ್ನು ಚಾಚಿತು, ಯಾರೋ ಒಬ್ಬರ ಮಡಿಲಿಗೆ ಹೋಗಲು ಬಯಸುವಂತೆ. ತಾಯಿಯ ಕೈಗಳಿಂದ ಕೈಯನ್ನು ಮೇಲಕ್ಕೆ ಚಾಚಿತು. ಇದನ್ನು ಕಂಡು ತಾಯಿ ದುಃಖಿತಳಾದಳು. ಮಗುವನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದಳು. ಆ ಸಮಯದಲ್ಲಿ ತಹಜ್ಜುದ್ ನಮಾಜ್ನ ಸಮಯವಾಗಿತ್ತು. ಜನಸಂದಣಿ ಕಡಿಮೆಯಿತ್ತು. ಜನರು ತಮ್ಮ ಪ್ರಾರ್ಥನೆಯಲ್ಲಿ ಮಗ್ನರಾಗಿದ್ದರು. ಆದರೆ ಮಗುವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಅವನು ನಗುತ್ತಾ ಮೇಲಕ್ಕೆ ಕೈಯನ್ನು ಚಾಚಿದನು. ತಾಯಿಯ ಕೈಗಳಿಂದ ಇಳಿಯಲು ಪ್ರಯತ್ನಿಸಿದನು. 1 ವರ್ಷದ ಮಗುವಿಗೆ ನಡೆಯಲು ಸಾಧ್ಯವಿರಲಿಲ್ಲ. ಸಾಮಾನ್ಯವಾಗಿ ಮೊಣಕಾಲುಗಳ ಮೇಲೆ ಮತ್ತು ಕೈಗಳ ಮೇಲೆ ತೆವಳುತ್ತಿತ್ತು. ಆದರೆ ಅವನ ತಾಯಿ ಹೇಳಿದಳು, ನನ್ನ ಮಗು ಇತರ ಮಕ್ಕಳಿಗಿಂತ ದುರ್ಬಲನಾಗಿದ್ದಾನೆ. ಅವನು ಪೂರ್ಣವಾಗಿ ಅರಳಿದ ಗುಲಾಬಿಯಂತೆ ಕಾಣುತ್ತಾನೆ. ಆದರೆ ಅವನ ಆರೋಗ್ಯ ದುರ್ಬಲವಾಗಿದೆ. ಅವನು ಕೈಕಾಲುಗಳಲ್ಲಿ ತೆವಳಿದರೂ ಹೆಚ್ಚು ದೂರ ಹೋಗುವುದಿಲ್ಲ. ಆದರೆ ತವಾಫ್ನ ಸಮಯದಲ್ಲಿ ಅವನು ಇಷ್ಟು ಶಕ್ತಿಯಿಂದ ಆಕಾಶದ ಕಡೆಗೆ ಕೈ ಚಾಚಿದನು. ನಾನು ಅವನನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ನನ್ನ ಮಗುವಿಗೆ ಈ ಶಕ್ತಿ ಎಲ್ಲಿಂದ ಬಂತು? ಅವನ ಗಂಡ ಹೇಳಿದನು, ನೀನು ತವಾಫ್ ಮುಂದುವರಿಸು, ನಾನು ಮುಂದೆ ಅವನೊಂದಿಗೆ ಕುಳಿತಿರುತ್ತೇನೆ. ತಾಯಿ ಮಗುವನ್ನು ಗಂಡನಿಗೆ ಕೊಟ್ಟಳು. ಅವನು ಕಾಬಾದ ಮುಂದೆ ಕುಳಿತನು. ಆದರೆ ಮಗು ತಂದೆಯ ಕೈಗಳಿಂದ ಕೆಳಗಿಳಿಯಿತು. ಆ ಸಮಯದಲ್ಲಿ ಜನರು ಕುರಾನ್ ಓದಲು ಮತ್ತು ಪ್ರಾರ್ಥನೆಯಲ್ಲಿ ಮಗ್ನರಾಗಿದ್ದರಿಂದ ತೆರವಾದ ಜಾಗವಿತ್ತು. ತಂಪಾದ ಗಾಳಿಯೂ ಬೀಸುತ್ತಿತ್ತು. ಯುವಕನು ಮಗುವನ್ನು ನೆಲದ ಮೇಲಿಟ್ಟನು. ಆಗ ಮಗು ತಕ್ಷಣ ಕಾಬಾದ ಕಡೆಗೆ ತೆವಳಲು ಶುರು ಮಾಡಿತು. ಯುವಕನು ಹೇಳಿದನು, ನನ್ನ ಮಗುವಿಗೆ ಇಷ್ಟು ವೇಗವಾಗಿ ಚಲಿಸಲು ಸಾಧ್ಯವೆಂದು ನಾನು ತಿಳಿದಿರಲಿಲ್ಲ. ಅವನು ತಕ್ಷಣ ಎದ್ದು ಮಗುವನ್ನು ಹಿಂಬಾಲಿಸಿದನು. ಅವನ ವೇಗವನ್ನು ಕಂಡು ಆಶ್ಚರ್ಯಗೊಂಡನು. ಒಂದು ಅಗೋಚರ ಶಕ್ತಿಯು ಅವನನ್ನು ಹಿಡಿದಿಟ್ಟಂತೆ. ಮಗು ಇಷ್ಟು ವೇಗವಾಗಿ ಚಲಿಸಿತು. ತಂದೆಗೆ ಓಡಬೇಕಾಯಿತು. ಆದರೆ ಅವನನ್ನು ಹಿಡಿಯಲು ಪ್ರಯತ್ನಿಸಿದಾಗಲೆಲ್ಲ ಮಗು ಕೈಗಳಿಂದ ಜಾರಿಕೊಂಡು ಮುಂದೆ ಚಲಿಸಿತು. ಮಗು ನಗುತ್ತಿತ್ತು ಮತ್ತು ಆಟವಾಡುತ್ತಿತ್ತು. ಯಾರೋ ಒಬ್ಬರು ಅವನೊಂದಿಗೆ ಇದ್ದಂತೆ, ಅವನನ್ನು ಕರೆಯುತ್ತಿದ್ದಂತೆ ಭಾಸವಾಯಿತು. ಯುವಕನು ಹೇಳಿದನು, ನನ್ನ ಮಗುವಿನ ನಗು ನನಗೆ ಬಹಳ ಪ್ರಿಯವಾಯಿತು. ಅವನು ಯೋಚಿಸಿದನು, ನಾನು ಅವನನ್ನು ಹಿಂಬಾಲಿಸಿದರೆ ಅವನು ಇನ್ನಷ್ಟು ವೇಗವಾಗಿ ಓಡುತ್ತಾನೆ. ಆದ್ದರಿಂದ ಅವನು ಕ್ಯಾಮೆರಾವನ್ನು ತೆಗೆದುಕೊಂಡು ನಗುತ್ತಿರುವ ಮಗುವನ್ನು ಚಿತ್ರೀಕರಿಸಲು ಶುರುಮಾಡಿದನು. ಆಶ್ಚರ್ಯಕರವಾದ ವಿಷಯವೆಂದರೆ, ವಿಡಿಯೋ ತೆಗೆಯುವಾಗ ಯುವಕನಿಗೆ ತನ್ನ ಮಗನನ್ನು ಬಿಟ್ಟು ಬೇರೆ ಯಾವುದೇ ಶಕ್ತಿಯನ್ನು ಕ್ಯಾಮೆರಾದಲ್ಲಿ ಕಾಣಲಾಗಲಿಲ್ಲ. ಏನಾಯಿತು ಎಂದು ಅವನನ್ನು ಆಶ್ಚರ್ಯಗೊಳಿಸಿತು, ಏಕೆಂದರೆ ಅವನ ಮಗನು ಶಾಂತವಾಗಿ ನಿಂತು ಯಾರಿಗೋ ತೆಗೆದುಕೊಳ್ಳಲು ಕೇಳುವಂತೆ ಕೈಗಳನ್ನು ಚಾಚಿದನು. ಯುವಕನು ಶಬ್ದವಿಲ್ಲದೆ ನಿಂತನು, ಏಕೆಂದರೆ ಅವನ ಮಗನಿಗೆ ನಡೆಯಲು ಸಾಧ್ಯವಿರಲಿಲ್ಲ. ಆದರೆ ಆ ಕ್ಷಣದಲ್ಲಿ ಅವನು ಶಾಂತವಾಗಿ ನಡೆಯುತ್ತಿದ್ದನು.
ಒಂದು ಚಿಕ್ಕ ಮಗು ನಡೆಯಲು ಕಲಿಯುವಾಗ ಕೆಲವು ಹೆಜ್ಜೆಗಳನ್ನಿಟ್ಟ ನಂತರ ಬೀಳುವುದು ಸಾಮಾನ್ಯ. ಆದರೆ ಈ ಯುವಕನು ಹೇಳಿದನು, ತನ್ನ ಮಗನು ಎಡವದೆ ತ್ವರಿತವಾಗಿ ಹೆಜ್ಜೆಗಳನ್ನಿಟ್ಟು ಮುಂದೆ ಚಲಿಸಿದನು. ಒಮ್ಮಿಂದೊಮ್ಮೆ ಮಗು ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಎಂದು ಹೇಳಲು ಶುರು ಮಾಡಿತು. ಇದನ್ನು ಕೇಳಿ ಯುವಕನ ಆಶ್ಚರ್ಯವು ಒಂದು ಕೂಗಿನಂತಾಯಿತು. ಕೇಳಲು ಅಥವಾ ಮಾತನಾಡಲು ಸಾಧ್ಯವಿಲ್ಲದ ತನ್ನ ಮಗನಿಗೆ ಅಲ್ಲಾಹು ಅಕ್ಬರ್ ಎಂದು ಹೇಳಲು ಹೇಗೆ ಸಾಧ್ಯವಾಯಿತು? ಇಷ್ಟು ಚಿಕ್ಕ ಮಗುವಿಗೆ ಈ ಎರಡು ಪದಗಳನ್ನು ಸುಲಭವಾಗಿ ಹೇಳಲು ಹೇಗೆ ಸಾಧ್ಯವಾಯಿತು? ಯುವಕನು ಮುಂದೆ ಓಡಿದನು, ತನ್ನ ಮಗನನ್ನು ತಬ್ಬಿಕೊಂಡನು. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅವನು ಮಗನನ್ನು ಬಿಗಿಯಾಗಿ ತಬ್ಬಿಕೊಂಡನು. ಆದರೆ ಮಗು ತಿರುಗಿ ಏನನ್ನೋ ಕಾಣುವಂತೆ ನೋಡುತ್ತಲೇ ಇದ್ದನು. ಆದರೂ ಯಾರೂ ಅದು ಏನೆಂದು ತಿಳಿಯಲಿಲ್ಲ. ಆದರೆ ಯುವಕನು ತನ್ನ ಸಂತೋಷದಲ್ಲಿ ಎಲ್ಲವನ್ನೂ ಮರೆತನು. ತನ್ನ ಮಗನಿಗೆ ಮಾತನಾಡಲು ಸಾಧ್ಯವಾಯಿತೆಂದು ಅವನು ಅತೀವ ಸಂತೋಷಗೊಂಡನು. ಅವನು ತನ್ನ ಪತ್ನಿಯ ಬಳಿಗೆ ಓಡಿದನು. ಅವಳು ಇನ್ನೂ ಕಣ್ಣೀರಿನೊಂದಿಗೆ ಪ್ರಾರ್ಥನೆಯಲ್ಲಿ ಮಗ್ನಳಾಗಿದ್ದಳು. ಸಂತೋಷದಿಂದ ಅವನಿಗೆ ಮಾತುಗಳು ಸಿಗಲು ಕಷ್ಟವಾಯಿತು. ನೋಡು, ನಮ್ಮ ಮಗು ಮಾತನಾಡಲು ಶುರುಮಾಡಿದೆ ಎಂದು ಅವನು ಪತ್ನಿಗೆ ಹೇಳಿದನು. ಇದನ್ನು ಕೇಳಿ ಪತ್ನಿಯು ಅವಿಶ್ವಾಸದಿಂದ ಗಂಡನನ್ನು ನೋಡಿದಳು. ತನ್ನ ಕೈಗಳನ್ನು ಎತ್ತಿದಾಗ ಅಲ್ಲಾಹನು ಇಷ್ಟು ಬೇಗ ತನ್ನ ಆಸೆಯನ್ನು ಈಡೇರಿಸುತ್ತಾನೆಂದು ಅವಳಿಗೆ ನಂಬಲಾಗಲಿಲ್ಲ. ಖಂಡಿತವಾಗಿಯೂ ಅವನು ತನ್ನ ದಾಸರಿಗೆ ಕೊಡುತ್ತಾನೆ. ಆದರೆ ತನ್ನ ಪ್ರಾರ್ಥನೆ ಇಷ್ಟು ಬೇಗ ಸ್ವೀಕರಿಸಲ್ಪಡುತ್ತದೆಂದು ಅವಳಿಗೆ ನಂಬಲಾಗಲಿಲ್ಲ. ಮಗು ಇನ್ನೂ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಿತ್ತು. ಇದನ್ನು ಕೇಳಿ ಮಗುವಿನ ತಾಯಿ ಮೊದಲಿಗೆ ಶುಕ್ರಾನಾ ಸಜ್ದಾವನ್ನು ಮಾಡಿದಳು. ಕಣ್ಣೀರಿನೊಂದಿಗೆ ನೆಲಕ್ಕೆ ಬಿದ್ದಳು. ತನ್ನ ಪ್ರಾರ್ಥನೆಯನ್ನು ಇಷ್ಟು ಬೇಗ ಸ್ವೀಕರಿಸಿದ್ದಕ್ಕಾಗಿ ಅವಳು ತನ್ನ ರಕ್ಷಕನಿಗೆ ಧನ್ಯವಾದವನ್ನು ಹೇಳಿದಳು. ಆದರೆ ಯುವಕನು ಈ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದಾಗ ಇತರರು ತಮ್ಮ ಮಕ್ಕಳ ವಿಡಿಯೋಗಳನ್ನು ಹಂಚಿಕೊಳ್ಳುವಂತೆ ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಭಾರೀ ಸಂಚಲನವನ್ನು ಸೃಷ್ಟಿಸಿತು. ಎಲ್ಲರನ್ನೂ ಆಶ್ಚರ್ಯಗೊಳಿಸಿದ್ದು ಮಗುವಿನೊಂದಿಗೆ ಒಂದು ಬಿಳಿಯ ಝಗಮಗಿಸುವ ಶಕ್ತಿಯೂ ಕಾಣಿಸಿತು. ಅದು ರೆಕ್ಕೆಗಳನ್ನು ಹರಡಿ ಮಗುವಿನ ಮುಖವನ್ನು ಮುಟ್ಟಿತು. ಅವನ ನಾಲಿಗೆಯನ್ನು ಹಿಡಿದು ಅಲ್ಲಾಹು ಅಕ್ಬರ್ ಎಂದು ಹೇಳಿತು. ಈ ಝಗಮಗಿಸುವ ಶಕ್ತಿಯ ಶಬ್ದವು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕೇಳಬಹುದಾಗಿತ್ತು. ನಂತರ ಮಗು ಅಲ್ಲಾಹು ಅಕ್ಬರ್ ಎಂದು ಪದೇ ಪದೇ ಹೇಳುತ್ತಿತ್ತು. ಯುವಕನು ಈ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದಾಗ ಅವನ ಹೃದಯವು ಒಂದು ಕ್ಷಣ ನಿಂತಿತು. ಏಕೆಂದರೆ ವಿಡಿಯೋ ಚಿತ್ರೀಕರಿಸುವಾಗ ಅವನಿಗೆ ಅಥವಾ ಅಲ್ಲಿದ್ದ ಇತರರಿಗೆ ಆ ಶಕ್ತಿಯನ್ನು ಕಾಣಲು ಸಾಧ್ಯವಾಗಿರಲಿಲ್ಲ. ಕ್ಯಾಮೆರಾವು ಈ ದೃಶ್ಯವನ್ನು ಹೇಗೆ ಸೆರೆಹಿಡಿಯಿತು ಎಂಬುದು ಆಶ್ಚರ್ಯಕರವಾಗಿತ್ತು. ಯುವಕನು ಹೇಳಿದನು, ಈಗ ತನ್ನ ಮಗು ಸಂಪೂರ್ಣ ಆರೋಗ್ಯವಂತನಾಗಿದ್ದಾನೆ.
ಮಾತನಾಡುತ್ತಾನೆ. ಆಗಾಗ ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಾನೆ. ಇದು ದಂಪತಿಗಳ ಪ್ರಾರ್ಥನೆಯ ಫಲವಾಗಿದೆ. ಆದರೆ ಒಂದು ಪ್ರಶ್ನೆ ಇನ್ನೂ ಜನರ ಮನಸ್ಸಿನಲ್ಲಿ ಉಳಿದಿದೆ. ಆ ಝಗಮಗಿಸುವ ಶಕ್ತಿಯು ಕ್ಯಾಮೆರಾದಲ್ಲಿ ಏಕೆ ಕಾಣಿಸಿಕೊಂಡಿತು? ಅದರ ರೆಕ್ಕೆಗಳು ಬೆಳಕಿನ ವೃತ್ತದಂತೆ ಇದ್ದವು, ಪಕ್ಷಿಯ ರೂಪದಂತೆ ಇದ್ದವು. ಅದು ಅಲ್ಲಾಹನ ದೇವದೂತ ಎಂದು ಜನರು ಹೇಳುತ್ತಾರೆ. ತಾಯಿಯ ಕಣ್ಣೀರನ್ನು ಕಂಡು ಮಗುವಿಗೆ ಆರೋಗ್ಯ, ಕೇಳುವಿಕೆ ಮತ್ತು ಮಾತನಾಡುವ ಶಕ್ತಿಯನ್ನು ನೀಡಲು ಕಳುಹಿಸಲಾಗಿತ್ತು. ಕ್ಯಾಮರಾದಲ್ಲಿ ಅದು ಕಾಣಿಸಿಕೊಂಡಿದ್ದು ಜನರ ವಿಶ್ವಾಸವನ್ನು ನವೀಕರಿಸಲು ಮತ್ತು ತಮ್ಮ ಪ್ರಾರ್ಥನೆಗಳು ವ್ಯರ್ಥವೆಂದು ಭಾವಿಸದಿರಲು ಆಗಿರಬಹುದು. ಖಂಡಿತವಾಗಿಯೂ ನನ್ನ ರಕ್ಷಕನು ಎಲ್ಲ ಮನುಷ್ಯರ ಮತ್ತು ಮುಸ್ಲಿಮರ ಪ್ರಾರ್ಥನೆಗಳನ್ನು ಸ್ವೀಕರಿಸುತ್ತಾನೆ. ಕೆಲವು ಪ್ರಾರ್ಥನೆಗಳು ತಕ್ಷಣ ಸ್ವೀಕರಿಸಲ್ಪಡುತ್ತವೆ, ಇನ್ನು ಕೆಲವು ಸಮಯ ತೆಗೆದುಕೊಳ್ಳುತ್ತವೆ. ಆದರೆ ಅವನು ಯಾರನ್ನೂ ಖಾಲಿಯಾಗಿ ತನ್ನ ಬಾಗಿಲಿಂದ ಹಿಂದಿರುಗಿಸುವುದಿಲ್ಲ. ನಮ್ಮ ವಿಶ್ವಾಸವನ್ನು ಅಲ್ಲಾಹನು ಬಲಪಡಿಸಲಿ. ನಮ್ಮ ನೀತಿಯುತ ಪ್ರಾರ್ಥನೆಗಳನ್ನು ಸ್ವೀಕರಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.